ನಮಸ್ತೆ ವೀಕ್ಷಕರೇ. ಪ್ರಸಂಗಕರ್ತನ ಪದ್ಯಕ್ಕೆ ಭಾಗವತರ ಜೀವಾಳ, ಹಿಮ್ಮೇಳದ ಝೇಂಕಾರ, ನವರಸಗಳ ಅಭಿನಯ ಹಾಗೂ ಭಾವಪೂರ್ಣ ಅರ್ಥದ ಜೊತೆಗೆ ಪ್ರದರ್ಶಿಸುವ ಯಕ್ಷಗಾನ ಎಂಬ ಹೊನಲು ಬೆಳಕಿನ ಕಲೆಯ ನೆರಳಲ್ಲಿ ಕಲಾವಿದನ ಬದುಕಿನ ಕುರಿತು, ಆತ ನಡೆದು ಬಂದ ಹಾದಿಯ ಕುರಿತು ಅವಲೋಕನ ಮಾಡುವ ಸಣ್ಣ ಪ್ರಯತ್ನ yakshadhruvataare. ನಾನು ಶ್ರವಣ ಉಡುಪ. ಇವತ್ತಿನ ನಮ್ಮ ಯಕ್ಷಧ್ರುವ ತಾರೆಯ ಈ ಸಂಚಿಕೆಯ ಅತಿಥಿ ಯಾರು ಅಂತ ಕೇಳಿದ್ರೆ, ಕಳೆದ 30 ವರ್ಷಕ್ಕೂ ಮಿಗಿಲಾಗಿ ಭಾಗವತರಾಗಿ ಸೇವೆ ಸಲ್ಲಿಸುತ್ತಾ, ಬಲಿಪ ಶೈಲಿಯ ಭಾಗವತಿಕೆಯಲ್ಲಿ ಮುಂದುವರಿಯುತ್ತಾ, ಪರಂಪರೆಯ ಪ್ರಸಂಗಗಳನ್ನು ಕೂಡ ಸಮರ್ಥವಾಗಿ ಆಡಿಸಬಲ್ಲ ಒಬ್ಬ ಭಾಗವತರು ಅಂತ ಖ್ಯಾತಿಯನ್ನು ಹೊಂದಿರುವಂಥ ಶ್ರೀ ಪುಂಡಿಕಾಯಿ ಗೋಪಾಲಕೃಷ್ಣ ಭಟ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ಶ್ರೀ ಗೋವಿಂದ ಭಟ್ ಹಾಗೂ ಶ್ರೀಮತಿ ಭವಾನಿ ದಂಪತಿಗಳ ಮಗನಾಗಿ ಜನಿಸಿದ ಪುಂಡಿಕಾಯಿ ಗೋಪಾಲಕೃಷ್ಣ ಭಾಗವತರು ಕಿರಿಯ ನಾರಾಯಣ ಬಲಿಪರನ್ನ ಸೋದರ ಮಾವನಾಗಿ ಹಾಗೂ ಪುಂಡಿಕಾಯಿ ಕೃಷ್ಣ ಭಟ್ ಅವರನ್ನ ಚಿಕ್ಕಪ್ಪನಾಗಿ ಪಡೆದವರು. ಕೌಟುಂಬಿಕವಾಗಿಯೇ ಯಕ್ಷಗಾನದ ಹಿನ್ನೆಲೆ ಇದ್ದ ಇವರು ಯಕ್ಷರಂಗದ ಭಾಗವತ ದಿಗ್ಗಜರಾದ ಬಲಿಪ ನಾರಾಯಣ ಭಟ್, ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜ ಮುಂತಾದವರ ಗರಡಿಯಲ್ಲಿ ಪಳಗಿ ಇನ್ನೂ ಜ್ಞಾನವಂತರಾದವರು. ಬಪ್ಪನಾಡು, ಕಾಟಿಪಳ್ಳ ಮೇಳಗಳಲ್ಲಿ ಕಲಾ ಸೇವೆಗೈದು ಕಳೆದೆರಡು ದಶಕಗಳಿಗಿಂತಲೂ ಮಿಗಿಲಾಗಿ ಕಟೀಲು ಮೇಳದಲ್ಲೇ ಭಾಗವತರಾಗಿ ಇವರು ಕಲಾಕೃಷಿ ಮಾಡ್ತಾ ಇದ್ದಾರೆ. ಅನೇಕ ಕ್ಲಿಷ್ಟಕರ ಪ್ರಸಂಗಗಳನ್ನು ಆಡಿಸಬಲ್ಲ ಕೆಲವೇ ಕೆಲವು ಭಾಗವತರ ಸಾಲಿನಲ್ಲಿ ನಿಲ್ಲಬಲ್ಲ ಇವರು ಕಲಾವಿದರ ಮಧ್ಯೆ ಸರಳ ಸಜ್ಜನಿಕೆಯ ಭಾಗವತರಾಗಿ ಗುರುತಿಸಿಕೊಂಡವರು ಹೌದು. ಮಗು ಮನಸ್ಸಿನ ಭಾಗವತರಾಗಿ ಅನೇಕ ಹಿರಿ ಕಿರಿಯ ವೇಷಧಾರಿಗಳಿಗೆ ಪ್ರೀತಿ ಪಾತ್ರರಾಗಿ ಹಿರಿಯರು ಹಾಕಿಕೊಟ್ಟ ದಾರಿಯಲ್ಲಿ ದಾಪುಗಾಲಿಡುತ್ತಾ ತನ್ಮಯೀ ಭಾವದಿಂದ ಕಲೆಯ ಸಂವಹನ ಕಾಯಕವನ್ನ ಮಾಡ್ತಾ ಬಂದಿರುವವರು. ರಂಗದಲ್ಲಿರುವ ಪಾತ್ರವು ಮೇಳೈಸುವಂತೆ ಕಾಲ ಸಂದರ್ಭಕ್ಕನುಸಾರವಾಗಿ ಹಾಡಬಲ್ಲ ಇವರು ಎಂದಿಗೂ ಬಲಿಪ ಮಟ್ಟುವಿನ ಭಾಗವತಿಕೆಯ ದೀವಟಿಗೆಯ ಬೆಳಕನ್ನ ಪಸರಿಸುತ್ತಿದ್ದಾರೆ. ಪತ್ನಿ ಹೇಮಲತಾ ಹಾಗೂ ಈರ್ವರು ಮಕ್ಕಳನ್ನ ಒಳಗೊಂಡ ಸುಖಿ ಸಂಸಾರ ನಡೆಸುತ್ತಾ ಯಕ್ಷಗಾನ ಕಲಾ ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ತಾವು ಕಲಿತ ಬಲಿಪ ಶೈಲಿಯ ಭಾಗವತಿಕೆಯನ್ನ ಮುಂದಿನ ಪೀಳಿಗೆಗೂ ಮುಂದುವರಿಸುವ ಸದುದ್ದೇಶದಿಂದ ಭಾಗವತಿಕೆ ತರಗತಿಯನ್ನು ಮಾಡ್ತಾ ಇರುವ ಶ್ರೀ ಪುಂಡಿಕಾಯಿ ಗೋಪಾಲಕೃಷ್ಣ ಭಾಗವತರಂತಹ ಕಲಾವಿದರು ನಮ್ಮ ಯಕ್ಷಧ್ರುವ ತಾರೆಯ ಅತಿಥಿಯಾಗಿರುವುದು ನಮ್ಮ ಹೆಮ್ಮೆ.
ಭಾಗವತರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊಟ್ಟ ಮೊದಲಾಗಿ ನಿಮ್ಮ ಬಾಲ್ಯದ ಕುರಿತಾಗಿ ಹಾಗೂ ನಿಮ್ಮ ವಿದ್ಯಾಭ್ಯಾಸದ ಕುರಿತಾಗಿ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಬೋದಾ?
ಬಾಲ್ಯದ ಕುರಿತಾಗಿ ಅಂತ ಹೇಳಿದರೆ, ನಾನು ಹುಟ್ಟಿದ್ದು ವಿಟ್ಲದಲ್ಲಿ. ನನ್ನ ತಂದೆಯವರ ಹೆಸರು ಗೋವಿಂದ ಭಟ್ ಅಂತ, ತಾಯಿ ಭವಾನಿ. ಹಿರಿಯ ಬಲಿಪನಾರಾಯಣ ಭಾಗವತರಿದ್ರಲ್ಲ, ನನ್ನ ತಂದೆಯವರು ಅಲ್ಲಿದ್ದರು.
ಹೌದು, ಹಾಂ,
ಮದುವೆ ಆದ ಮೇಲೆ ಅಮ್ಮನ ಜೊತೆ ಅಲ್ಲೇ ಇದ್ದರು.
ಹ್ಞೂ
ಹುಟ್ಟಿದ್ದಲ್ಲಿ, ಬಾಲ್ಯವನ್ನು ಕಳೆದದ್ದು. ಆಮೇಲೆ ವಿಟ್ಲವನ್ನು ಬಿಟ್ಟು ಅವರು ಅಡ್ಡೆನಡಕ ಚೌರ್ಕಾಡು ಅನ್ನೋ ಜಾಗದಲ್ಲಿದ್ದರು. ನಾನು 1ನೇ ಕ್ಲಾಸಿಂದ 7ನೇ ಕ್ಲಾಸಿನವರೆಗೆ ಜನತಾ ಹಿರಿಯ ಪ್ರಾಥಮಿಕ ಶಾಲೆ, ಆಮೇಲೆ ಜನತಾ ಪ್ರೌಢಶಾಲೆ. ಇದು ನನ್ನ ಬಾಲ್ಯದ್ದು. ಅಡ್ಡೆನಡಕದಿಂದಲೇ ವಿಟ್ಲ ಪದವಿ ಪೂರ್ವ ಕಾಲೇಜಿಗೆ PUCಗೆ ಹೋದವ ನಾನು.
ಹಾಂ ಹಾಂ
ಆಮೇಲೆ ಡಿಗ್ರಿಗೆ ಬಲಿಪ ಭಾಗವತರ ಮನೆಗೆ ಹೋದ್ದು.
ಹಾಂ ಹಾಂ
ಹಾಗೆ ಇದು ನನ್ನ ಬಾಲ್ಯದ್ದು ವಿಷಯ.
ಹಾಂ ಹಾಗೆ ನಿಮಗೆ ನೀವಾಗಲೇ ಹೇಳಿದಾಗೆ ಕಿರಿಯ ಬಲಿಪ ನಾರಾಯಣ ಭಾಗವತರೇನಿದ್ದಾರೆ ನಿಮಗೆ ಮಾವನಾಗಿ ದೊರಕಿದ್ರು. ಅದೇ ರೀತಿ ಪುಂಡಿಕಾಯಿ ಕೃಷ್ಣ ಭಟ್ ಅವರು ಬಹಳ ಮೇರು ಕಲಾವಿದರು ಕೂಡ ಹೌದು, ಅವರು ತಮಗೆ ಚಿಕ್ಕಪ್ಪನಾಗಿ ದೊರೆತಿದ್ರು.
ಹೌದು.
ಹಾಗಾಗಿ ಇವರಿಬ್ಬರ ಒಡನಾಟ ಪರಿಚಯ ನಿಮಗೆ ಯಕ್ಷಗಾನಕ್ಕೆ ಬರಲಿಕ್ಕೆ ಎಷ್ಟು ಪ್ರೇರಣೆಯಾಗಿತ್ತು ಅಂತ?
ಮೂಲತಃ ನಾನು ಯಕ್ಷಗಾನಕ್ಕೆ ಬರಬೇಕು ಅಂತ ಹೇಳಿ ಅಂದುಕೊಂಡವನೇ ಅಲ್ಲ.
ಹಾಂ ಹಾಂ
ಯಕ್ಷಗಾನಕ್ಕೆ ಬಂದ ಮೇಲೆ ನನಗೆ ಮಾವನ ಪ್ರಭಾವ ಬೀರಿದ್ದು.
ಹ್ಞೂ
ಆಮೇಲೆ ಪುಂಡಿಕಾಯಿ ಕೃಷ್ಣ ಭಟ್ರು ಚಿಕ್ಕಪ್ಪ ನನ್ನ, ಅವರ ಪ್ರಭಾವ ಆದದ್ದು ನನ್ನ ಯಕ್ಷ ಮೇಲೆ.
ಹ್ಞೂ
ಇದು ಅಚಾನಕ್ಕಾಗಿ ಆದದ್ದು.
ಹ್ಞೂ ಹ್ಞೂ ಹಾಂ
ಯಕ್ಷಗಾನಕ್ಕೆ ಬರಬೇಕು ಅನ್ನೋ ಉದ್ದೇಶದಿಂದ ಬಂದವಲ್ಲ ನಾನು.
ಹ್ಞೂ
ವಿದ್ಯಾಭ್ಯಾಸಕ್ಕೆ ಬೇಕಾಗಿ ಪದವಿ ಮುಗಿಸಿ ಕಲಿಸುವಂಥ ಇದು ತಂದೆಯವರಲ್ಲಿ ಇರಲಿಲ್ಲ ಆಗ.
ಹಾಂ
ಯಾಕೆಂತೇಳಿದರೆ ಅವರು ಹೋಳಿಗೆ ಮಾಡಿ ನಮ್ಮನ್ನು ಸಾಕಿದ್ದು.
ಹಾಂ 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 ಹ್ಞೂ ಹ್ಞೂ
3 ಜನ ಅಣ್ಣ ತಮ್ಮಂದಿರು ನಾವು. ನಾನು ಕಿರಿಯವ ಅದರಲ್ಲಿ. ಅವರನ್ನಿಬ್ಬರನ್ನು ವಿದ್ಯಾಭ್ಯಾಸ ಮಾಡಿಸಿದ್ರು.
ಹ್ಞೂ
ನನ್ನನ್ನು ಮಾಡಿಸುವಷ್ಟು ಇದಿರಲಿಲ್ಲ ಅವರ ಹತ್ರ.
ಹಾಂ ಆರ್ಥಿಕವಾಗಿ.
ಹಾಗಾಗಿ ನನ್ನ ಅಮ್ಮ ಹೇಳಿದರು, ನೀನು ಮಾವನ ಹತ್ರ ಕೇಳು ಹೋಗಿ, ಶಾಲೆಗೆ ಅವರು ಕಳಿಸ್ತಾರ ಕಾಲೇಜಿಗೆ ನಿನ್ನ ಮನೆಯಿಂದ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಬಲಿಪರ ಮನೆಗೆ ಹೋದೆ.
ಹ್ಞೂ
ಅವರು ಒಂದು ಮಾತು ಹೇಳಿದರು ಮಾವ ನನ್ನ ಹತ್ರ, ಬಲಿಪ ಭಾಗವತರು, ಇಲ್ಲಿ ಎಲ್ಲರೊಟ್ಟಿಗೆ ಆಗ್ತಿದ್ರೆ ಇರು
ಹ್ಞೂ ಹ್ಞೂ ಹ್ಞೂ
ಅಂತ. ಹಾಗೆ ಅಲ್ಲಿ ಉಳಿದು ಪದವಿ ಮಾಡಿದ್ದು ನಾನು.
ಹಾಂ ಹಾಂ
ಪದವಿ ಮಾಡ್ತಾ ಇರುವಾಗ ಯಕ್ಷಗಾನದ ಬಗ್ಗೆ ನನಗೇನಾದ್ರು ಅಷ್ಟಿರಲಿಲ್ಲ. ಶಾಲೆಯಲ್ಲಿರುವಾಗ ವೇಷ ಮಾಡ್ತಿದ್ದೆ, ಅಂದರೆ ಅದಕ್ಕೆ ಎಷ್ಟು ಬೇಕು ಅಷ್ಟೇ,
ಹಾಂ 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 ಸರಿ.
ಹೆಚ್ಚು ಮಾಡಲಿಕ್ಕೆ ಆಗಲಿಲ್ಲ ನನಗೆ.
ಹ್ಞೂ ಹ್ಞೂ
ಅಂದರೆ ಗೊತ್ತಿರಲಿಲ್ಲ ಯಕ್ಷಗಾನದ ಬಗ್ಗೆ ಏನು ಅಂತಲೇ ಗೊತ್ತಿರಲಿಲ್ಲ.
ಹಾಂ
ಪದವಿ 1 ವರ್ಷ ಆದಾಗ ಮಾವ ಮೇಳಕ್ಕೆ ಹೋಗುವುದು ಬರುವುದು,
ಹ್ಞೂ ಹ್ಞೂ ಹಾಂ
ಅದರ ಜೊತೆಗೆ ಪ್ರಸಾದನೂ ಹೋಗ್ತಿದ್ದ. ನನ್ನ ಭಾವ, ಸಣ್ಣ ಮಗ ಅವರ, ಅವನು ಹೋಗ್ತಿದ್ದ.
ಹೌದು. ಹ್ಞೂ ಹೌದು. ಹ್ಞೂ
ಹಾಗೆ ಅವರು ಹೋಗಿ ಬರೋದು ನೋಡುವಾಗ, ಅವರನ್ನು ನೋಡುವಾಗ ಒಂದು ಎಂಥದೋ ಅನುಭವ ಒಂದು ಬೇರೆ ಮನಸ್ಸಿನೊಳಗೆ,
ಹ್ಞೂ ಹಾಂ ಹಾಂ ಹೌದು.
ಎಂಥದಂತ ಹೇಳಲಿಕ್ಕೆ ಬರೋದಿಲ್ಲ ನನಗೆ.
ಹಾಂ
ಅವರನ್ನು ನೋಡುವ ಗೌರವ ಜಾಸ್ತಿ ಆಗೋದು. ಈಗ ನನ್ನ ಭಾವ ನನ್ನ ಪ್ರಾಯದಲ್ಲಿ ನನಕ್ಕಿಂತ ಸಣ್ಣವನಾದರೂ ಅವನನ್ನು ನೋಡುವಾಗ ಒಂದು ಗೌರವ ಹುಟ್ಟುದು
ಹ್ಞೂ ಹ್ಞೂ ಹ್ಞೂ
ಮನಸ್ಸಿನಲ್ಲಿ.
ಹಾಂ
ಹಾಗೆ ಅಲ್ಲಿ ಅವರು ಹೋಗಿ ಬರೋದು ನೋಡುವಾಗ ಸಣ್ಣ ಸಣ್ಣ ಆಸಕ್ತಿ ಹುಟ್ಟಿತು ನನಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಒಂದು ಡೆಸ್ಕ್ ಇತ್ತಲ್ಲಿ ನಮಗೆ, ನಾನು, ಶಿವಶಂಕರ ಮತ್ತು ಅವನ ಅಣ್ಣ ಮಾಧವ, ಬಲಿಪರ ಮಕ್ಕಳವರಿಬ್ಬರು.
ಹಾಂ ಹ್ಞೂ ಹಾಂ ಹಾಂ ಹೌದು. ಹ್ಞೂ ಹ್ಞೂ
ಅವರು ಕೂಡ ಒಟ್ಟಿಗೆ ಇರುವಾಗ ಸ್ವಲ್ಪ ಸ್ವಲ್ಪ ಅವರು ಯಕ್ಷಗಾನದ ಬಗ್ಗೆ ಹೇಳ್ತಿದ್ರು. ಆಗ ಸ್ವಲ್ಪ ಸ್ವಲ್ಪ ಕೇಳಿ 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 ಬಲಿಪರ ಪ್ರಭಾವ ನನ್ನ ಮೇಲೆ ಬೀರಲಿಕ್ಕೆ ಪ್ರಾರಂಭ ಆಯಿತಷ್ಟೆ.
ಹ್ಞೂ ಹ್ಞೂ ಬೀರಿತು. ಸರಿ ಸರಿ.
ಯಕ್ಷಗಾನದ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಹಾಗೆ ಬಲಿಪರ ಬಗ್ಗೆ ಗೊತ್ತಾಯಿತು.
ಹ್ಞೂ ಹ್ಞೂ
ಆಮೇಲೆ ಯಕ್ಷಗಾನ ಸ್ವಲ್ಪ ಸ್ವಲ್ಪ ತಿಳಿದ ಮೇಲೆ ನನ್ನ ಮನೆ ಪುಂಡಿಕೈಯಲ್ಲಿ ಅಲ್ವಾ, ಹಾಗಾಗಿ ಅಲ್ಲಿ ಹತ್ತಿರ ಚಿಕ್ಕ ತಂದೆ ಮನೆ ಪುಂಡಿಕೈ ಕೃಷ್ಣ ಭಟ್ರದ್ದು.
ಹ್ಞೂ ಹೌದು. ಹ್ಞೂ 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 ಹೌದು. ಹ್ಞೂ
ಅವರು ಇದನ್ನು ಹೇಳ್ತಿದ್ದದ್ದು, ಯಕ್ಷಗಾನಕ್ಕೆ ನಾನು ಸೇರಿದ ಮೇಲೆ ಆಗ್ತಿದ್ದದ್ದು ಪುಂಡಿಕೈಯವರ ಪ್ರಭಾವ ಬೀರಿದ್ದು ಮತ್ತೆ ನನಗೆ.
ಹ್ಞೂ ಹಾಂ ಹಾಂ
ಅವರು ಬಲಿಪರೊಟ್ಟಿಗೆ ಹೋಗುವುದು, ಅಗರಿ ಭಾಗವತರ ಪದ್ಯಕ್ಕೆ ಚೆಂಡೆ ಮದ್ದಲೆ ಬಡಿಯುವುದು, ಮತ್ತು ಇವರು ಯಾರು ಮಂಡೆಚ್ಚರೊಟ್ಟಿಗೆ ತಿರುಗಾಟ ಉಂಟು ಅವರಿಗೆ,
ಹ್ಞೂ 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 ಹಾಂ ಸರಿ ಸರಿ. ಹ್ಞೂ ದಾಮೋದರ ಮಂಚ.
ದಾಮೋದರ ಮಂಡೆಚ್ಚರು ವಿದ್ವಾನ್ರಲ್ಲ ಅವರು, ಅವರ ಬಗ್ಗೆ ತಿರುಗಾಟ ಉಂಟು ಅವರದ್ದು.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಹಾಗೆ ಅವರು ತಿರುಗಾಟ ಮಾಡ್ತಾ ಇದ್ದ ಕತೆಗಳನ್ನೆಲ್ಲ ನನಗೆ ಹೇಳ್ತಿದ್ರು.
ಹ್ಞೂ ಹ್ಞೂ ಹಾಂ
ಹಾಗೆ ಪುಂಡಿಕಾಯಿಯವರದ್ದು ಮತ್ತು ಬಲಿಪರದ್ದು ನನಗೆ ಹೆಚ್ಚು ಪ್ರಭಾವ ಬೀರಿದ್ದ ಹಾಗೆ ಅವರು.
ಪ್ರಭಾವ ಪ್ರಭಾವ ಬೀರಿದ್ದು ಹಾಗೆ ಅಂತ. ನೀವೀಗ ಬಲಿಪ ಶೈಲಿಯಲ್ಲಿ ಭಾಗವತಿಕೆ ಮಾಡ್ತಾ ಬರುವವರು, ಹಾಗಾಗಿ ನಿಮ್ಮ ಮೊದಲ ಭಾಗವತಿಕೆ ಪಾಠ ನಿಮ್ಮ ಮಾವನಿಂದಲೇ ಆಗಿತ್ತಾ ಹೇಗೆ ಅಂತ?
ಅದು ಸಹ ಒಂದು ವಿಷಯ ಹೌದು. ಅದು ಬಲಿಪ ಭಾಗವತರು ಅಂತ ನನಗೆ ಪಾಠ ಮಾಡಿದ್ದು ಅಂತಿಲ್ಲ.
ಹಾಂ ಹಾಂ
ನಾನು ಯಕ್ಷಗಾನದಲ್ಲಿ ಪಾಠವನ್ನು ಯಾರಿಂದಲೂ ಮಾಡಿಸಿಕೊಂಡದ್ದಲ್ಲ.
ಹಾಂ
ಆದರೆ ಶಿವಶಂಕರ ಇದ್ದಾನೆಲ್ಲ, ಅದೇ ನಾನು ಆಗ ಡೆಸ್ಕು ಅಂತ ಹೇಳಿದೆ.
ಹೌದು. ಹ್ಞೂ ಹೌದು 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 ಹೌದು.
ನಮ್ಮ ಮಾವ ವಿದ್ಯಾರ್ಥಿಗಳು ಬರ್ತಿದ್ರು. ಅದು ಪಾಠ ಆಗೋದು ಸಾಯಂಕಾಲ ಯಾವಾಗಲಲ್ಲಿ 7 ಗಂಟೆಯ ಮೇಲೆ 9 ಗಂಟೆಯವರೆಗೆ ಪಾಠ ಮಾಡ್ತಿದ್ರು.
ಹ್ಞೂ ಹ್ಞೂ ಹಾಂ ಹ್ಞೂ
ನಾವು ಈ ಡಿಗ್ರಿ ಕಾಲೇಜಿಗೆ ಹೋಗ್ತಾ ಇರುವಾಗ ಡೆಸ್ಕಲ್ಲಿ 3 ಜನ ಕೂತ್ಕೊಳ್ತಿದ್ದೆವು.
ಹ್ಞೂ ಹಾಂ ಹ್ಞೂ
ಆ 3 ಜನ ಕೂತ್ಕೊಳ್ಳುವಾಗ ಅವರು ಕೇಳುದು ಈ ವಿದ್ಯಾಭ್ಯಾಸವನ್ನು ಕಲಿತಿರ್ಲಿಲ್ಲ ಅಲ್ಲಿ ನಾವು.
ಹ್ಞೂ ಹ್ಞೂ
ಇವರು ಪಾಠ ಮಾಡೋದನ್ನು ಕೇಳೋದು, ಕಿವಿಗೆ ಹೋಗುದೇ ಅದು.
ಹಾಂ ಹಾಂ ಹಾಂ
ಪ್ರಸಾದ್ ಹಾರ್ಮಣಿ ಬಾರಿಸ್ತಿದ್ದ.
ಹ್ಞೂ
ಅವರು ಬಂದ ವಿದ್ಯಾರ್ಥಿಗಳಿಗೆ ಬಳ್ಳಮಂಜ ಶ್ರೀನಿವಾಸ, ಬಟ್ಟೆಮೂಲೆ ಲಕ್ಷ್ಮೀನಾರಾಯಣ ಭಟ್ರು, ವಿಘ್ನೇಶ್ವರ ಭಟ್ರು, ಉಪ್ಪಿನಂಗಡಿಯವರವರು, ಅವರಿಗೆಲ್ಲ ಪಾಠ ಮಾಡ್ತಿದ್ರು.
ಹ್ಞೂ ಹಾಂ ಹಾಂ ಹ್ಞೂ
ಯಾರಾದರೂ ಒಬ್ಬರು ಇರ್ತಿದ್ರು.
ಹ್ಞೂ
ಅವರು ಪಾಠ ಮಾಡೋದು ಕೇಳ್ತಾ ಇದ್ದದ್ದು.
ಹಾಂ
ಪದ್ಯಗಳು ಬಾಯ್ಪಾಠ ಆಗ್ತಿತ್ತಾಗ, ತಾಳಗಳು ಗೊತ್ತಿರಲಿಲ್ಲ.
ಹ್ಞೂ ಹಾಂ
ಹೀಗೆ ಒಂದು ದಿವಸ ಕೂತು ಅವರು ಪಾಠ ಮಾಡ್ತಾ ಇದ್ದಾರೆ. ನಾನು ಭಾವ ಶಿವಶಂಕರ್ನಲ್ಲಿ ಕೇಳಿದೆ, ಹೇಗೆ ಭಾವ ಅದು ಅಂತ.
ಹಾಂ ಹಾಂ
ಸುರುವಿಗೆ ತಕಿಟ ತಕದಿಮಿ ಅಂತ ಹೇಳಿದ್ದು, ನಮಗೆ ಗಜಮುಖಕ್ಕೆ ಸುರುವಿಗೆ ಅದೇ ತಾಳ ಅಲ್ವಾ.
ಹಾಂ ಹೌದು ಹೌದು ಹೌದು.
ಹಾಗೆ ಅವನು ಡೆಸ್ಕಲ್ಲಿ ಹೀಗೆ ಕೈ ಬೆರಳಲ್ಲಿ ಮಾಡಿ ತೋರಿಸ್ತ, ಇದು ತಕಿಟ, ಇದು ತಕ, ಇದು ದಿಮಿ, ಎರಡು ಪೆಟ್ಟುಗಳು ಅಂತ ಹೇಳಿ ಅವನು ತೋರಿಸಿದ್ದು.
ಹಾಂ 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 ಹ್ಞೂ
ಆಮೇಲೆ ಜಂಪೆ ತಾಳವನ್ನು ತ್ರಿವಿಡ ತಾಳವನ್ನು ತೋರಿಸಿದ್ದವನೇ ಶಿವಶಂಕರ ನನಗೆ.
ಹ್ಞೂ ಹಾಂ ಹಾಂ
ಕಲ್ತದ್ದು ಅಂತ ಹೇಳಿದರೆ ಮೂರೇ ತಾಳ ನಾನು.
ಹಾಂ ಹಾಂ
ಮತ್ತೆ ಇದನ್ನು ಕೇಳಿ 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 ಅಭ್ಯಾಸ ಆಯಿತು ನನಗೆ.
ಹ್ಞೂ ಹಾಂ ಹಾಂ ಹ್ಞೂ
ಹಾಗೆ ಅಂತೇಳಿ ಅದನ್ನು ಅಭ್ಯಾಸ ಮಾಡುವ ಇದರಲ್ಲಿ ಇರಲಿಲ್ಲ ನಾನು.
ಹಾಂ
ಅದೊಂದು ಕುತೂಹಲಕ್ಕೆ ಕಲ್ತು ಬಿಟ್ಟೆ, ಅದನ್ನು ಆಸಕ್ತಿಯಿಂದ ಕಲ್ತು ಬಿಟ್ಟೆ.
ಹಾಂ, ಆಸಕ್ತಿಯಿಂದ ಅಷ್ಟೆ. ಹಾಂ
ಆಮೇಲೆ ಫೈನಲ್ ಇಯರಲ್ಲಿ ನನ್ನದು ಒಂದು ಸಬ್ಜೆಕ್ಟ್ ಹೋಯಿತು, ಮನೆಯಲ್ಲೇ ಇದ್ದೆ ನಾನು.
ಹ್ಞೂ ಹಾಂ ಹಾಂ ಹಾಂ
ಆಗ ಸಣ್ಣ ಮಾವ ಅಂದರೆ ಬಲಿಪರ ತಮ್ಮ ವಿಶ್ವೇಶ್ವರ ಭಟ್ರು ಅಂತ ಇದ್ದಾರೆ,
ಹ್ಞೂ ಹಾಂ
ಅವರು ಆಗ ತಿರುಗಾಟ ಮಾಡ್ತಾ ಇದ್ದಾರೆ ಮೇಳದಲ್ಲಿ.
ಹಾಂ ಹಾಂ
ಹಾಗೆ ಕಾಟಿಪಳ್ಳ ಮೇಳಕ್ಕೆ ಕರ್ಕೊಂಡು ಹೋಗಿ, ನನಗೆ ಏನೂ ಗೊತ್ತಿರಲಿಲ್ಲ ಆಗ.
ಹ್ಞೂ ಹಾಂ ಹಾಂ
ಅಲ್ಲಿ ಸಂಗೀತ ಹಾಡಲಿಕ್ಕೆ ನನ್ನನ್ನು ನಿಲ್ಲಿಸಿದರು.
ಹ್ಞೂ ಹ್ಞೂ
ಅದು ಬಾಯಿಪಾಠ ಬಂದ ಕಾರಣ ಪದ್ಯ ಹೇಳ್ತಿದ್ದೆ, ಶ್ರುತಿಗೆ ಸೇರ್ತಿರ್ಲಿಲ್ಲ ಪದ್ಯ ನಂದು.
ಹ್ಞೂ ಹಾಂ ಹಾಂ
ನನ್ನ ಪದ್ಯ ಶ್ರುತಿಗೆ ಸೇರ್ತಿರ್ಲಿಲ್ಲ.
ಹಾಂ
ಅವರೇ ಮೊದಲಿಗೆ ನಿಂತುಕೊಳ್ತಿದ್ರು, ಸಣ್ಣ ಮಾವ ವಿಶ್ವೇಶ್ವರ ಭಟ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಬೈತಿದ್ರು ಅವರು.
ಹಾಂ
ಬೈತಿದ್ರು ಅಂತ ಹೇಳಿದ್ರೆ ಅದು ಸಹಜ, ಇದು ಕೇಳುವಾಗ ಅವರಿಗೆ ಹರಟೆ ಆಗ್ತದೆ,
ಹಾಂ ಹಾಂ
ನನಗೆ ಗೊತ್ತಾಗ್ತಿರ್ಲಿಲ್ಲ, ಅವರಿಗೆ ಹರಟೆ ಆಗ್ತಿತ್ತು ಅದು ಕೇಳುವಾಗ.
ಹಾಂ ಹ್ಞೂ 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 ಹ್ಞೂ
ಹಾಗಾಗಿ ಶ್ರುತಿ ಎಂಥದಕ್ಕೆ, ನಿನಗೆ ಯಾವ ಶ್ರುತಿ ಹಿಡುದು ಮಾರಾಯ, ಯಾವುದಕ್ಕೂ ಸೇರುವುದಿಲ್ಲ ನೀನದು ಅಂತ ಹೇಳಿ ಪಿರಿಪಿರಿ ಮಾಡ್ತಿದ್ರು.
ಹಾಂ ಹ್ಞೂ
ಹಾಗೆ ಬಲಿಪ ವಿಶ್ವೇಶ್ವರ ಭಟ್ರು ನನಗೆ ಹೇಳಿಕೊಟ್ಟಿದ್ದಾರೆ.
ಹ್ಞೂ ಹಾಂ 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 ಮೂಲ ಗುರುಗಳು.
ಶಿವಶಂಕರ, ಬಲಿಪ ವಿಶ್ವೇಶ್ವರ ಭಟ್ರು ಇಬ್ಬರು ನನ್ನ ಮೂಲ ಗುರುಗಳು.
ಹಾಗೆ.
ಮೂಲ ಗುರುಗಳು ಅಂತ ಹೇಳಿದರೆ ಹಾಗೆ.
ಹಾಂ ಹಾಗೆ.
ಮಾವನ ಹತ್ರ ನಾನು ಪದ್ಯ ಅಂತ ಹೇಳಿ ಕಲ್ತದ್ದಿಲ್ಲ, ಹಾಗೆ ಅಂತೇಳಿ ಅವರು ಹೇಳ್ತಿದ್ರು ತಪ್ಪಿದಲ್ಲಿ, ಅದು ಹಾಗಲ್ಲಪ್ಪ, ಹೀಗೆ ಹೇಳಬೇಕದನ್ನು, ಹೀಗೆ ಹೇಳಿದರೆ ಮಾತ್ರ ಪದ್ಯ ಆಗ್ತದೆ ಅಂತ ಆಮೇಲೆ ಒಂದೆರಡು ತಿರುಗಾಟ ಎಲ್ಲ ಆದ ಮೇಲೆ ಹೇಳಿದ್ದಾರೆ ಅವರು ನನಗೆ.
ಹ್ಞೂ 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 ಹಾಂ ಸರಿ ಸರಿ. ಹ್ಞೂ ಹ್ಞೂ ಹಾಂ ಹಾಗೆ ಹಾಗೆ. ನೀವೀಗ ಪಾಠ ಅಂತ ಬರಬೇಕು ಅಂತಾದರೆ ಚೌಕಿಯ ಒಂದು ಹಳೆ ಕ್ರಮದ ಬಗ್ಗೆ ನಾನು ನೋಡಿದರೆ ಚೌಕಿಯಲ್ಲಿ ಮೊದಲು ಪಾಠಶಾಲೆ ಹೇಳುವಂಥ ಪದ್ಧತಿ ಇತ್ತು ಅಂತ ಹೇಳುವುದನ್ನು ಹಿರಿಯರಿಂದ ನಾವು ಕೇಳಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಈಗ ಆ ಪದ್ಧತಿ ಬಹಳಷ್ಟು ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಈ ಚೌಕಿಯಲ್ಲಿದ್ದಂತಹ ಪಾಠಶಾಲೆ ಪದ್ಧತಿ ಅಂದ್ರೇನು ಮತ್ತು ಅದು ಈಗ ಇಷ್ಟು ಕ್ಷೀಣಿಸಲಿಕ್ಕೆ ಕಾರಣ ಏನು ಅಂತ?
ಚೌಕಿ ಪಾಠಶಾಲೆ ಕಾಣಲಿಕ್ಕೆ ಸಿಗಲಿಕ್ಕಿಲ್ಲ ಈಗ, ಅದು ಇತ್ತು ಅಂತೆ.
ಹ್ಞೂ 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 ಹಾಂ
ನಾನು ಬರುವಾಗಲೂ ಮೇಳಕ್ಕೆ, ಕಟೀಲು ಮೇಳಕ್ಕೆ ಸೇರುವಾಗ ಇತ್ತು.
ಹ್ಞೂ ಹಾಂ
ಆಗ ಪೂಂಜ ಭಾಗವತರು, ಬೊಟ್ಟಿಕೆರೆ ಪುರುಷೋತ್ತಮ ಪೂಜ್ಯರು ಮೇಳದ ಭಾಗವತರಾಗ.
ಹ್ಞೂ ಹಾಂ ಹ್ಞೂ
ಮೊದಲು ಅಂದರೆ ಭಾಗವತ ಒಬ್ಬನೇ
ಹಾಂ ಹಾಂ
ಹೋಗಿ ಕೇಳಿ ಆಟ ಮಾಡ್ತಿದ್ದದ್ದು ಅಂತ ಬಲಿಪನಾರಾಯಣ ಭಾಗವತರು ಮಾವನನ್ನು ಹೇಳ್ತಿದ್ದದ್ದು ಅದು.
ಹ್ಞೂ ಹಾಂ ಹಾಂ ಸರಿ. ಹಾಂ
ಆಗ ಆಟ ಆಡಿಸುವಲ್ಲಿಗೆ ಹೋಗಿ, ಆಗ ಆಟಗಳ ಸಂಖ್ಯೆಯು ಕಡಿಮೆ ಇತ್ತಂತೆ, ಎಲ್ಲ ಉಸ್ತುವಾರಿ ಭಾಗವತನ ಮೇಲೆ ಇತ್ತಾಗ,
ಹ್ಞೂ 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 ಹ್ಞೂ
ಮ್ಯಾನೇಜ್ಮೆಂಟು ಇರಲಿಲ್ಲ ಆಗ.
ಹಾಂ ಹಾಂ ಹಾಂ
ಅದನ್ನು ಕೂಡ ಯಜಮಾನ ಬರುದು ಬೀಳಿ ತಕೊಂಡು ಹೋಗುದು ಅಂತ ಇದ್ದ ಪರಿಸ್ಥಿತಿ ಅಂತೆ ಆಗ.
ಹ್ಞೂ ಹಾಂ ಹಾಂ
ಹಾಗೆ ಭಾಗವತನೇ ಮಾತಾಡಿ ಅಲ್ಲಿಂದ ಅಕ್ಕಿಯೋ ಇದೋ ತಕೊಂಡು ಅವ್ರ ಹತ್ರ ಪ್ರಸಂಗ ಕೇಳಿ ಆಗುವಾಗಲೇ ಮಧ್ಯಾಹ್ನ ಆಗ್ತಿತ್ತು ಅಂತ ಹೇಳ್ತಿದ್ರು ಅವರಾಗ.
ಹ್ಞೂ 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 ಹಾಂ ಹಾಂ ಹಾಂ.
ಆ ಪ್ರಸಂಗ ಆದ ಮೇಲೆ ಆಗ ಕಲಾವಿದರೆಲ್ಲ ನಿದ್ದೆಗೆ ಬಿಟ್ಟು ಇರ್ತಿದ್ರು, ಈ ಪೆಟ್ಟಿಗೆ ಹೊರುದು ಮುಖ್ಯ ಆಗ್ತಿತ್ತು ಅವರಿಗೆ.
ಹ್ಮ್. ಹೌದು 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 ಹೌದು.
ಆಮೇಲೆ ಸಾಯಂಕಾಲ 6 ಗಂಟೆಗೆ ಅಬ್ರತಾಳ ಬಡಿಯುವ ಹೊತ್ತಿಗೆ ಚೌಕಿಗೆ ಬರಬೇಕಂತೆ ಅವರೆಲ್ಲ.
ಹ್ಮ್ ಹ್ಮ್.
ಬಂದಾಗ ಈ ಮಾವ ಹೇಳಿದ ಕತೆ ಅದಷ್ಟೇ, ಅವರ ಸುತ್ತಮುತ್ತ ಎಲ್ಲರೂ ಕೂತ್ಕೊಳ್ತಿದ್ರು.
ಹಾಂ ಹಾಂ. ಹ್ಮ್
ಅದು ಒಬ್ಬನಿಗೆ ಅಂತ ಹೇಳುವುದಲ್ಲ.
ಹ್ಮ್.
ಈಗ ಏನಾಗಿದೆ ಅಂತ ಮೊದಲಿನದ್ದಕ್ಕೆ ಮತ್ತು ಈಗಿನದ್ದಕ್ಕೆ ವ್ಯತ್ಯಾಸ ಏನು ಅಂತ ಹೇಳುದು ನಾನು.
ಹಾಂ ಹಾಂ.
ಮೊದಲು ಎಲ್ಲ ಕಲಾವಿದರು ಕೂತ್ಕೊಳ್ಬೇಕು ಸುತ್ತಲೂ ಅವರ ಕಥೆಯ ಪ್ರಾರಂಭದಿಂದ ಮಂಗಲದವರೆಗೆ ಹೇಳ್ತಿದ್ರು ಅವರು, ಎಲ್ಲರೂ ಕೂತ್ಕೊಳ್ಬೇಕು.
ಹ್ಮ್ ಹ್ಮ್. ಎಲ್ಲರೂ ಕೇಳಬೇಕು ಅಂತ. ಹ್ಮ್ ಹ್ಮ್ ಹ್ಮ್. ಹಾಂ.
ಪ್ರಾರಂಭದಿಂದ ಶುರು ಮಾಡಿ ಯಾವ ಪಾತ್ರ ಉಂಟು ಆ ಪಾತ್ರದ ಕೊನೆಯವರೆಗೂ ಇರಬೇಕು.
ಹ್ಮ್. ಹಾಂ.
ಅವನ ಪಾತ್ರ ಮುಗಿಯುವಲ್ಲಿವರೆಗೆ ಮಾತ್ರ ಅಲ್ಲ, ಕೊನೆಯವರೆಗೆ ಇರಬೇಕು.
ಹ್ಮ್ ಹ್ಮ್. ಸರಿ ಸರಿ ಸರಿ. ಹಾಂ.
ಆಗ ಇಡೀ ಪ್ರಸಂಗದ ಮಾಹಿತಿ ಅವನಿಗೆ ಸಿಗ್ತಿತ್ತು, ಪ್ರತಿಯೊಬ್ಬ ಕಲಾವಿದನಿಗೂ ಸಹ.
ಹ್ಮ್ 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 ಹ್ಮ್. ಹಾಂ.
ಆ ಪ್ರಸಂಗದ ಕಥೆಯನ್ನು ಹೇಳುವಾಗ ಅವನದ್ದು ಮತ್ತೊಂದು ಕಡೆಗೆ ಬರ್ತದೆ, ಮತ್ತೊಂದು ಕಡೆಗೆ.
ಹ್ಮ್.
ಈಗ ಒಂದು ಪಾತ್ರ 4-5 ಸನ್ನಿವೇಶಗಳಿಗೆ ಬರ್ತದಲ್ಲ, ಆ ಸನ್ನಿವೇಶಗಳ ಕೊನೆಯ ತನಕ ಅವನು ಬೇಕಿತ್ತು.
ಸರಿ, ಹೌದು. ಹ್ಮ್ ಹ್ಮ್. ಸರಿ. ಹ್ಮ್.
ಈಗ ಏನಾಗಿದೆ ಅಂತ ಹೇಳಿದರೆ, ಆ ಚೌಕಿ ಪಾಠಶಾಲೆ ಅನ್ನೋದು ಇಲ್ಲದೆ ಆಗಿ ರಂಗದ ನಡೆಯೇ ಬದಲಾಗಿದೆ.
ಹಾಂ. ಸರಿ. ಹ್ಮ್
ಬರುವುದೇ 5:30ಗೆ ಶುರು ಆಗುದಾದರೆ 4:30ಗೆ ಬರ್ತಾರೆ.
ಹ್ಮ್ ಹ್ಮ್
ಅಲ್ಲ, ಅವನ ಪಾತ್ರ 7 ಗಂಟೆಗಿದ್ರೆ 6:30ಗೆ ಬರ್ತಾನೆ, ವೇಷ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ರಂಗಸ್ಥಳಕ್ಕೆ ಹೋಗುವಾಗಲೇ ಕೇಳೋದು, ಭಾಗವತ್ರೆ ನಾನೇನು ಮಾಡಬೇಕು?
ಹ್ಮ್. ಹಾಂ.
ಈ ಪದ್ಧತಿ ಯಕ್ಷಗಾನಕ್ಕೆ ಬಹಳ ಕೆಡುಕು ಅಂತ ನನ್ನ ಅಭಿಪ್ರಾಯ.
ಹ್ಮ್. ಹಾಂ.
ಪ್ರತಿಯೊಬ್ಬನೂ ಕೂಡ ಪ್ರಸಂಗದಿಂದ ಶುರುವಿಂದ ಕೊನೆಯವರೆಗೆ ಯಾವ ಪಾತ್ರ ಆಗಲಿ, ಈಗ ಸಣ್ಣ ಪಾತ್ರಗಳಿಗೂ ಸಹ ಬೆಲೆ ಉಂಟು ಯಕ್ಷಗಾನದಲ್ಲಿ, ಸಣ್ಣ ಪಾತ್ರಕ್ಕೂ ಕೂಡ ಬೆಲೆ ಉಂಟು.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್
ಆ ಬೆಲೆಯನ್ನು ಈಗಿನ ಕಲಾವಿದರು ಉಳಿಸಿಕೊಳ್ಳುವುದಿಲ್ಲ ಅಂತ ಅಷ್ಟೇ.
ಹ್ಮ್
ಚೌಕಿ ಪಾಠಶಾಲೆ ಅಗತ್ಯವೇ ಅಗತ್ಯ ಅಂತ ಹೇಳಿದರೆ ಭಾಗವತ ಅಷ್ಟನ್ನು ತಿಳ್ಕೊಂಡಿದ್ದು ಅವರಿಗೆ ಹೇಳಿಕೊಡಬೇಕಾಗ್ತದೆ.
ಹ್ಮ್ ಹ್ಮ್. ಹೇಳಿಕೊಡ್ಬೇಕಾಗ್ತದೆ. ಹ್ಮ್. ಸರಿ. ಈ ರೀತಿ ನೀವೀಗ ಹೇಳಿಕೊಡ್ಬೇಕು ಅಥವಾ ಈ ರೀತಿ ನೋಡಿಕೊಳ್ಬೇಕು ಅಂತ ಹೇಳಿದರೆ ಭಾಗವತನಿಗಿರುವಂಥ ಇನ್ನೊಂದು ಹೆಸರೇನಂತ ಕೇಳಿದರೆ ರಂಗ ನಿರ್ದೇಶಕ ಅಂತ ಹೇಳಿಕೊಂಡು, ಒಂದು ಆಟವನ್ನು ಆಡಿಸಬೇಕು ಅಂತಾದರೆ ಒಬ್ಬ ಸಮರ್ಥ ಭಾಗವತ ಬೇಕು ಅಂತ ಹೇಳ್ತಾರೆ. ಈಗ ಯಕ್ಷಗಾನ ಕಲಾವಿದರಿಗೆ ಆಟ ಆಡಿಸುವುದು ಅಂತ ಹೇಳುವುದು ಏನು ಅಂತ ಗೊತ್ತಿದ್ರೂ ಕೂಡ ಹೆಚ್ಚಾಗಿ ಪ್ರೇಕ್ಷಕರಲ್ಲಿ ಒಂದು ಪ್ರಶ್ನೆ ಇರ್ತದೆ, ಆಟ ಗೊಬ್ಬವನು ಪಂಡದಾದ ಭಾಗವತರ ಅಲ್ಪ ಕೊಲದ ಆರು ಪದ್ಯವನ್ನು ಪೇರಿ ಚಿಣ್ಣೆ ಮೊದಲ ದಕ್ಕಲು ಬಟ್ಟುವೇರಿ ಆಟ ದಕ್ಕಲು ಏಸ ಮಲ್ಪೇರಿ ಅಪಂಡ ಮೇಲೆ ಭಾಗವತರ ಗೊಬ್ಬವನು ಪಂಡ ದಾದ ಅಂತ ಹೇಳುವಂಥ ಒಂದು ಪ್ರಶ್ನೆಗಳು ಉಳಿತದೆ ನಮ್ಮ ಸಾಮಾನ್ಯ ಪ್ರೇಕ್ಷಕರಲ್ಲಿ. ಹಾಗಾಗಿ ಒಬ್ಬ ಯಕ್ಷಗಾನ ಕಲಾವಿದನಲ್ಲದವನಿಗೆ ಅವನಿಗೆ ಅಥವಾ ಈಗ ಸಾಮಾನ್ಯ ಪ್ರೇಕ್ಷಕನಿಗೆ ಒಬ್ಬ ಹೊಸಬನಿಗೆ ಅರ್ಥ ಆಗುವ ರೀತಿಯಲ್ಲಿ ಒಬ್ಬ ಭಾಗವತ ಆಟ ಆಡಿಸುವುದು ಅಂದರೆ ಏನು ಅಂತ ನಾವು ಸ್ವಲ್ಪ ನಿಮ್ಮಲ್ಲಿ ಕೇಳಿ ತಿಳ್ಕೊಳ್ಬೋದಾ ಅಂತ.
ಆಟ ಆಡಿಸುವ ಕ್ರಮ ಅಂತ ಹೇಳಿದರೆ
ಹ್ಮ್.
ಭಾಗವತ ಒಂದು ಎಂಥದ್ದು ಹೇಳ್ತೇವೆ ನಾವು, ಈ ಮನೆ ಕಟ್ಟುವಾಗ ಅಡಿಪಾಯ ಹಾಕ್ತೇವೆ ಅಂತ ಹೇಳ್ತೇವಲ್ಲ, ಫೌಂಡೇಶನ್ ಅಂತ, ಇಂಗ್ಲೀಷಲ್ಲಿ ಫೌಂಡೇಶನ್ ಅಂತ ಹೇಳೋದಲ್ವಾ, ಹಾಗೆ ಅಡಿಪಾಯದ ಹಾಗೆ ಭಾಗವತ ಎಲ್ಲದಕ್ಕೂ ಮೂಲ ಅವನೇ.
ಹೌದು. ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್. ಹೌದು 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 ಹೌದು. ಹ್ಮ್ ಹ್ಮ್
ಆ ಅಡಿಪಾಯ ಗಟ್ಟಿ ಇದ್ದರೆ ಮಾತ್ರ ಆಟ ಆಡಿಸ್ಬೋದಷ್ಟೇ.
ಸರಿ.
ಮೇಲೆ ಪಿಲ್ಲರ್ಗಳು ನಿಂತಿತ್ತು ಅಲ್ಲ, ಮಾಡು ಕಟ್ಬೋದು.
ಹೌದು.
ಹೀಗೆ ಭಾಗವತನಾದವನಿಗೆ ಸಂಪೂರ್ಣ ಜವಾಬ್ದಾರಿ ಉಂಟು ರಂಗದ್ದು. ಅದು ಸಣ್ಣ ಜಾಗ ಅಲ್ಲ, ಅದು ನಿಜವಾಗಿ ಜವಾಬ್ದಾರಿಯುತವಾದದ್ದು. ಆ ಜವಾಬ್ದಾರಿಯನ್ನು ಭಾಗವತನಾದವ ತಿಳ್ಕೊಳ್ಬೇಕಾದ್ದು.
ಸರಿ.
ಪದ್ಯ ಹೇಳಿದರೆ ಆಟ ಆಗ್ತದೆ ಅಂತ ಹೇಳುವ ಜಾಯಮಾನ ಇಟ್ಟುಕೊಳ್ಬಾರ್ದು. ಪದ್ಯ ಎಲ್ಲರೂ ಹೇಳ್ಬೋದು. ಈಗ ತಾಳ ಗೊತ್ತಿದ್ರೆ, ರಾಗ ಗೊತ್ತಿದ್ರೆ, ಎಲ್ಲ ಗೊತ್ತಿದ್ರೆ ಪದ್ಯ ಹೇಳ್ಬೋದು.
ಸರಿ.
ಹೇಳುದು ಮುಖ್ಯ ಅಲ್ಲ ಅಲ್ಲಿ. ಆ ರಂಗಕ್ಕೆ ಎಷ್ಟು ಬೇಕು ಅಷ್ಟನ್ನು ಕೊಡಬೇಕವ. ರಂಗಕ್ಕೆ ಕೊಡಬೇಕಿದ್ರೆ ಈ ಪಾತ್ರಧಾರಿಗಳನ್ನೆಲ್ಲ ಸಿದ್ಧ ಮಾಡಬೇಕು. ಒಂದು ವೇಳೆ ಆಟ ಆಡಿಸುವ ಕ್ರಮ ಹೇಗೆ ಅಂತ ಹೇಳಿದರೆ, ಮೊದಲೇ ಹೇಳಿರ್ತಾನಲ್ಲ ಭಾಗವತನಾದವ, ಅಥವಾ ಕಲಾವಿದನೇ ಬಂದು ಕೇಳ್ತಾನೆ ಭಾಗವತನಲ್ಲಿ.
ಹೌದು,
ಕಲಾವಿದನೇ ಬಂದು ಕೇಳುವಾಗ ಅವನಿಗೆ ಇಷ್ಟು ಉಂಟು, ಹೀಗೆ ಕ್ರಮ, ಇಲ್ಲಿ ದಿತ್ತಗಳು, ಇಲ್ಲಿ ತೈತತಕಗಳು, ಇಲ್ಲಿ ನಿರ್ಗಮನ, ಇಲ್ಲಿ ಆಗಮನ, ಈ ಪದ್ಯಕ್ಕೆ ಬರಬೇಕು, ಹೀಗೆ ಅನ್ನೋದನ್ನು ನಿರ್ದೇಶನ ಮೊದಲೇ ಕೊಟ್ಟಿರ್ತಾರೆ. ಆ ನಿರ್ದೇಶನವನ್ನು ಅವನು ಪಾಲಿಸಬೇಕು. ಯಾಕೆ ಅಂತ ಹೇಳಿದ್ರೆ ಆಗ ಸಾಹಿತ್ಯಗಳ ಗ್ರಂಥಗಳಿರ್ಲಿಲ್ಲಲ್ಲ, ಪುಸ್ತಕಗಳಿರ್ಲಿಲ್ಲ. ಭಾಗವತರು ಮಾಡಿ ಹೇಳ್ತಿದ್ರು, ಆಶು ಕವಿಗಳಾಗಿದ್ರು ಅವರಾಗಲ್ಲ, ಎಲ್ಲ ಹೆಚ್ಚಿನವರು ಸಹ. ಹಾಗಾಗಿ ಅವರು ಹೇಳಿದ ಇದನ್ನು ನಾನು ಇಲ್ಲಿ ಪದ್ಯ ಕೊಡ್ತೇನೆ ಅಂತ ಹೇಳಿದ್ರೆ ಅಲ್ಲಿ ಕೊಟ್ಟಿರ್ತಾರೆ ಅವರು. ಒಂದು ವೇಳೆ ಅವನು ತಪ್ಪಿದ ಅಂತ ಆದ್ರೆ ಅಲ್ಲೇ ರಂಗದಲ್ಲಿ ಸೂಚನೆ ಕೊಡ್ತಾರೆ ಅವರು. ಆ ಸೂಚನೆಯನ್ನು ಅವನು ಪಾಲಿಸಿಕೊಂಡು ಹೋಗಬೇಕು.
ಸರಿ.
ಈಗ ಮೊದಲಗಾರನಿಗೆ ದಿತ್ತ ಬಡಿಬೇಕು ಅಂತ ಇದ್ರೆ ಹೇಳಲಿಕ್ಕಿಲ್ಲ ಅವರು. ಜಾಗತೆಯಲ್ಲಿ ಹೀಗೆ ಮಾಡಿ ತೋರಿಸುದು, ಇದು ದಿತ್ತಕ್ಕೆ ಅಂತ.
ಹೌದು,
ದೀಗಣಕ್ಕಾದ್ರೆ ಹೀಗೆ ಮಾಡಿ ತೋರಿಸಬೇಕು ಭಾಗವತ, ಆಮೇಲೆ ಅವ ಬಡಿಬೇಕು. ಹೀಗೆ ಈ ಚೆಂಡೆ ಮೊದಲೇ ರಂಗಕ್ಕೆ ಎಲ್ಲದಕ್ಕೂ ಸಹ ಭಾಗವತ ಮುಖ್ಯ.
ಮುಖ್ಯ ಸರಿ.
ಹಾಗಾಗಿ ಅವ ನಿರ್ದೇಶಕನ ಸ್ಥಾನದಲ್ಲಿ ಇರ್ತಾನೆ ಅಂತ ಅಲ್ಲ. ಭಾಗವತರುಗಳು ನಾವು ಕಳ್ಕೊಂಡಿದ್ದೇವೆ ಅದನ್ನು. ಇದೊಂದು ನನ್ನ ಮಾತು. ಯಾಕೆ ಅಂತ ಹೇಳಿದ್ರೆ ಇದನ್ನು ಯಾರು ಅಭ್ಯಾಸ ಮಾಡ್ತಾ ಇಲ್ಲ. ಖಾಲಿ ಪದ್ಯ ಹೇಳೋದು, ಅಲ್ಲಿ ಆಟ ಆಗ್ತದೆ ಇದು. ಹಾಗಾಗಿ ಭಾಗವತನ ನಿರ್ದೇಶಕನ ಸ್ಥಾನವನ್ನು ಭಾಗವತರುಗಳೇ ಕಳ್ಕೊಳ್ತಾ ಬರ್ತಾ ಇದ್ದಾರೆ. ಅಭ್ಯಾಸ ಇಲ್ಲದೆ, ಅಭ್ಯಾಸಗಳಾಗುದಿಲ್ಲ ಅಂತ. ಕೇವಲ ಹಾಡಿನ ಬಗ್ಗೆ ಮಾತ್ರ ಗಮನ ಕೊಡ್ತಾರಲ್ಲದೆ ಈ ಚೌಕಟ್ಟನ್ನು ಅವರು ಯೂಸ್ ಮಾಡಿಕೊಳ್ಳಿಲ್ಲ ಅಂತ. ಇದನ್ನು ಯೂಸ್ ಮಾಡಿಕೊಳ್ಳಲೇಬೇಕು ಭಾಗವತರುಗಳು.
ಈಗ ಕೆಲವೊಂದು ಪ್ರಸಂಗಗಳು ಅಂತ ಬರಬೇಕಾದ್ರೆ ಅಂಥ ಪ್ರಸಂಗಗಳನ್ನು ಆಡಿಸುವುದು ಕಷ್ಟ ಅಂತ ಹೇಳುವಂಥ ಒಂದು ಮಾತಿದೆ. ಅಥವಾ ಹೆಚ್ಚಾಗಿ ಅದು ಈ ನಮ್ಮ ಪ್ರಚಲಿತದಲ್ಲಿ ಅದನ್ನು ಜಾಸ್ತಿ ಪ್ರದರ್ಶನಗಳನ್ನು ಮಾಡೋದಿಲ್ಲ. ಈಗ ಕಿರಾತಾರ್ಜುನ, ತಾಮ್ರಧ್ವಜ ಕಾಳಗ, ಸುಧನ್ವ ಮೋಕ್ಷ, ಈ ರೀತಿಯ ಕೆಲವು ಸುಧನ್ವ ಮೋಕ್ಷ ಈಗ ಇದ್ರೂ ಕೂಡ ಕೆಲವೊಂದು ಪ್ರಸಂಗಗಳನ್ನು ದುಶಾಸನವದೇ ರೀತಿ ಇರ್ಬೋದು, ಅದನ್ನು ಬಹಳಷ್ಟು ಜನ ಆಡಿಸುವುದಿಲ್ಲ. ಯಾಕೆಂತ ಕೇಳಿದ್ರೆ ಅದರಲ್ಲಿ ಕ್ರಮಗಳು ಜಾಸ್ತಿ ಇದೆ, ಅದು ಎಲ್ರಿಗೂ ಆಗುವಂಥದ್ದಲ್ಲ ಅಂತ ಹೇಳುವಂಥದ್ದು. ಒಂದು ಈಗ ಅಂಥ ಪ್ರಸಂಗಗಳನ್ನು ಆಡಿಸುವಂಥ ಭಾಗವತರು ಕೆಲವರು ಮಾತ್ರ ಯಾಕಿದ್ದಾರೆ, ಮತ್ತು ಇನ್ನೊಂದು ಹೊಸ ಭಾಗವತರು ಇದನ್ನು ಯಾಕೆ ಕರಗತ ಮಾಡಿಕೊಂಡು ಬರ್ತಾ ಇಲ್ಲ ಅಂತ ಹೇಳುವಂಥದ್ದು.
ಅದನ್ನು ಏನು ಅಂತ ಹೇಳೋದು ನಾವು ಅಸಡ್ಡೆ ಅಂತ ಹೇಳಬೇಕಷ್ಟೇ. ಈಗ ಹೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ಪ್ರಸಂಗಗಳಿಲ್ಲಲ್ಲ. ಈಗ ಹಿರಿಯರು ಬರೆದು ಹಾಕಿದ್ದಾರೆ ಪ್ರಸಂಗಗಳನ್ನು, ಎಷ್ಟು ಶ್ರಮ ಪಟ್ಟಿದ್ದಾರೆ ಅವರು ಪ್ರಸಂಗ ಬರಿಬೇಕಿದ್ರೆ. ಎಷ್ಟೋ ವರ್ಷಗಳನ್ನು ಒಂದು ಪ್ರಸಂಗ ಬರೀಲಿಕ್ಕೆ ತೆಗೆದುಕೊಂಡಿರ್ಬೋದು ಅವರು. ಯಾಕೆ ಬರೆದದ್ದು? ಭಾಗವತರುಗಳು ಹಾಡ್ಲಿಕ್ಕೆ ಅಂತಲೇ ಬರೆದದ್ದು, ಹೌದಲ್ಲ? ಹಾಡ್ಲಿಕ್ಕೆ ಅಂತ ಬರೆದಾಗ ದುಶ್ಯಾಸನ ವಧೆ, ಕಿರಾತಾರ್ಜುನ, ಅಥವಾ ನೀವು ಹೇಳಿದ ಸುಧನ್ವಮೋಕ್ಷ, ಕಾರ್ತವೀರ್ಯ ಅರ್ಜುನ ಕಾಳಗದಲ್ಲಿ ರಾವಣ ಕಾರ್ತವೀರ್ಯರ ಒಂದು ಭಾಗ ಉಂಟು. ಆ ಭಾಗಕ್ಕೂ ಕೂಡ ಕಷ್ಟವೇ ಆಡಿಸುವವನಿಗೆ. ಕೃಷ್ಣಲೀಲೆ ಕಂಸವಧೆ ಸುರುವಿಂದ ವಲ್ಲಭ ಸಹಿತ ಆಗ ವಸುದೇವ ಮಣಿರಥ ಅಲ್ಲಿಂದ ಹಿಡ್ಕೊಂಡ್ರೆ ಕೊನೆಯವರೆಗೆ ಕಂಸವಧೆಯವರೆಗೆ ಈ ಪ್ರಸಂಗಗಳೆಲ್ಲ ಕ್ಲಿಷ್ಟ, ಆಡಿಸ್ಲಿಕ್ಕೆ ಕ್ಲಿಷ್ಟವೇ. ಭಾಗವತ ಅಷ್ಟು ಸೂಕ್ಷ್ಮವಾಗಿ ಇರಬೇಕಾಗ್ತದೆ. ಹೇಳಲಿಕ್ಕೆ ಆಗುದಿಲ್ಲ ಅಂತೇನಿಲ್ಲ, ಹೇಳುವ ವಿಧಾನ ಕಲ್ತುಕೊಳ್ಳಿಲ್ಲ ಅಂತ ಅರ್ಥ ಅದ್ರದ್ದಷ್ಟೇ. ಎಲ್ಲ ಪದ್ಯಗಳನ್ನು ಹೇಳಿದಾಗೆ ಇದನ್ನು ಹೇಳಿದರೆ ಆಗುದಿಲ್ಲಲ್ಲ. ಅದಕ್ಕೊಂದು ಹೀಗೆ ಅಂತ ಹೇಳುವ ಮಟ್ಟು ಮಾಡಿಟ್ಟಿದ್ದಾರೆ
ಸರಿ
ಹಿರಿಯರು. ಈಗ ದುಶ್ಯಾಸನವತೆಗೆ ಇದೇ ರೀತಿ ಹೋಗಬೇಕು, ವೇಗ ಇಲ್ಲ. ಎರಡನೇ ಕಾಲದ ಪದ್ಯ ವೇದಿಕೆ ಅನಕ ಭೀಮಸೇನ ಆ ಪದ್ಯಗಳು ಮಟ್ಟೆ ತಾಳದಲ್ಲೇ ಹೇಳಬೇಕು, ಅದು ಅದೇ ರೀತಿ ಇರಬೇಕು ಕೂಡ. ಆ ತೈತತಕಗಳು, ಅದರ ನಂತರ ತೈತತಕತ ಬರ್ತದೆ, ಇದೆಲ್ಲ ಮೊದಲೆಗಾರನಿಗೆ ಗೊತ್ತಿರಬೇಕು. ಹಾಗಾಗಿ ಹೇಳಲಿಕ್ಕೆ ಆಗದೆಲ್ಲ ನಾವು ಅಭ್ಯಾಸದಲ್ಲಿ ಹಿಂದೆ ಬಿದ್ದಿದ್ದೇವೆ ಅಂತ ಅರ್ಥ ಅಷ್ಟೇ.
ಅರ್ಥ ಆಗ್ತದೆ ಅಷ್ಟೇ.
ಭಾಗವತನಾದವ ಯಾವ ಪ್ರಸಂಗದ ಪದ್ಯವನ್ನು ಹೇಳಬೇಕು. ಹಾಗೆ ಅಂತೇಳಿ ಈ ಪದ್ಯಗಳಿಗೆಲ್ಲ ಒಂದು ಕ್ರಮ ಅಂತ ಉಂಟು, ಹೀಗೇ ಹೇಳಬೇಕು. ಕಿರಾತಾರ್ಜುನ ಪದ್ಯಗಳು ಹೀಗೇ ಹೇಳಬೇಕು, ವೇಗ ಇರಬಾರ್ದು. ಈಗ ವೇಗಕ್ಕೆ ಪ್ರಾಮುಖ್ಯತೆ ಆಗಿ ಹೋಗಿ ಈ ಪದ್ಯಗಳನ್ನು ಉಳಿದವರಿಗೆ ಹೇಳಲಿಕ್ಕೆ ಆಗುದಿಲ್ಲ ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಹೇಳಲಿಕ್ಕೆ ಆಗದೇನಿಲ್ಲ. ಮತ್ತೆ ಆ ಪದ್ಯಗಳಿಗೊಂದು ತೂಕ ಉಂಟು ಅಂತ ಲೆಕ್ಕ.
ಸರಿ,
ಆ ಪದ್ಯಗಳ ತೂಕವೇ ಬೇರೆ, ಹೇಳುವ ಕ್ರಮಗಳು ಬೇರೆ. ಹಾಗಾಗಿ ಉಳಿದವರಿಗೆ ಕಷ್ಟ ಆಗ್ತದೋ ಏನೋ
ಹಾಗೆ. ಸರಿ, ನೀವೀಗ ಹಳೆ ಕ್ರಮದ ಭಾಗವತಿಕೆಯನ್ನು ಮುಂಚಿಂದ ಕೂಡ ನೋಡಿಕೊಂಡು ಬಂದವರು. ಹಾಗಾಗಿ ಹಳೆ ಕ್ರಮದ ಭಾಗವತಿಕೆ ಹಾಗೂ ಈಗ ಹೊಸ ಪೀಳಿಗೆಯ ಭಾಗವತಿಕೆ ಏನಿದೆಯೋ ಇದರಲ್ಲಿ ತಾವು ಕಾಣುವಂಥ ವ್ಯತ್ಯಾಸಗಳೇನು ಅಂತ?
ಹಳೆ ಕ್ರಮದ ಭಾಗವತಿಕೆಯಲ್ಲಿ ಶಿಸ್ತಿತ್ತು. ನಾನು ಎಲ್ಲರ ಭಾಗವತಿಕೆಯನ್ನು ಕೇಳಿದವ. ನಾನೀಗ ಬಲಿಪರನ್ನು ಅನುಸರಿಸ್ತೇನೆ ಅಂತಲ್ಲದೆ ಅವರ ಅನುಸರಣೆ ನನಗೆ ಇಷ್ಟಪಟ್ಟು ಮಾಡಿಕೊಂಡದ್ದು ನಾನು.
ಸರಿ.
ಈಗ ನನ್ನ ಸೋದರ ಮಾವ ಅನ್ನೋ ಉದ್ದೇಶದಿಂದಲ್ಲ, ಅದು ನನಗೆ ಹಿತ ಅಂತ ಕಂಡಿತು. ಅದೇ ರೀತಿ ಅವರ ಭಾಗವತಿಗೆ ರೀತಿಯಲ್ಲೇ ಈರಾ ಗೋಪಾಲಕೃಷ್ಣ ಭಾಗವತರು ಹಾಡ್ತಾ ಇದ್ರು.
ಸರಿ.
ಒಂದು ಕಾಲಕ್ಕೆ ಮಾವನ ಹೆಸರು ತುಂಬ ಇತ್ತವರಿಗೆ. ಆಗ ಈರಾ ಗೋಪಾಲಕೃಷ್ಣ ಭಾಗವತರಿಗೆ ಅಷ್ಟು ಕುಂಡೆಚ್ಚ ಭಾಗವತ ಅಂತ ಹೇಳ್ತಿದ್ರು, ಅಷ್ಟು ಅವರಿಗೆ ಹೆಸರಿರಲಿಲ್ಲ.
ಹೌದು ಹೌದು. ಸರಿ.
ಕಟೀಲು ಮೇಳದ ಸೇವೆಯಲ್ಲಿ ನೋಡಿದ್ದು ನಾನೀಗ. ಇದೇ ಕಾಲೇಜಿಗೆ ಹೋಗ್ತಾ ಇರುವ ಟೈಮಲ್ಲಿ ಮಾವ ತಾಮ್ರಧ್ವಜ ಕಾಳಕ್ಕೆ ಕೂತ್ಕೊಳ್ತಿದ್ರು. ಯಕ್ಷಗಾನ ಅಂದ್ರೆ ಏನು ಅಂತ ಗೊತ್ತಿಲ್ಲ ಆಗ. ಮಾವ ಕೂತ ಮೇಲೆ ಕುಂಡಚ್ಚ ಭಾಗವತರ ಪದ್ಯ ಕೇಳಿತ ಅಂತ ಒಂದು ಅದಕ್ಕೊಂದು ಒಂದಿತ್ತು ನಮಗೆ, ಪದ್ಯ ಕೇಳಿತ ಅಂತ.
ಸರಿ,
ಮಾವ ತಾಮ್ರಧ್ವಜ ಕಾಳಗ ಎದ್ದು ವೀರವರ್ಮ ಕಾಳಗಕ್ಕೆ ಕುಂಡೆಚ್ಚ ಭಾಗವತರು ಕೂತ್ಕೊಂಡ್ರು. ಅವರ ಪದ್ಯ ಹೇಗೆ ಅಂತ ಗೊತ್ತಿಲ್ಲ ನನಗೆ, ಕೇಳಿಯೂ ಗೊತ್ತಿಲ್ಲ.
ಸರಿ,
ಅವರು ಕೂತೊಂದು ವೀರವರ್ಮನಿಗೆ ಪದ್ಯ ಹೇಳಿದ್ದಾರೆ. ಮಾವನ ಒಂದು ಸ್ವಲ್ಪ ಜಾಸ್ತಿ, ಒಂದೇ ಲೆಕ್ಕ ಇತ್ತು ಮಾತ್ರ. ಇವರು ಕೂತ್ಕೊಂಡದ್ದು ಅವರು ಕೂತ್ಕೊಂಡದ್ದು ಗೊತ್ತಾಗ್ಲಿಕ್ಕಿಲ್ಲ, ಪದ್ಯ ಒಂದೇ ಲೆಕ್ಕ. ಬಲಿಪ ಭಾಗವತರದ್ದು, ಕುಂಡಚ್ಚ ಭಾಗವತರದ್ದು.
ಸರಿ.
ಆ ವೇಗಗಳು ಸರಿ. ನಾಲ್ಕನೇ ಕಾಲ ಅಂದ್ರೆ ನಾಲ್ಕನೇ ಕಾಲ. ಆಗ ಬೆಳಗಿನ ಕಾಲಕ್ಕೆ ಹೇಳ್ತಿದ್ದದ್ದು ನಾಲ್ಕನೇ ಕಾಲ ಅಂದ್ರೆ ನಾಲ್ಕು, ಅದಕ್ಕಿಂತ ವೇಗ ಹೋಗ್ಲಿಕ್ಕಿಲ್ಲ. ಅದೇ ರೀತಿ ಮಂಡೆಚ್ಚ ಭಾಗವತರ ಪದ್ಯವನ್ನು ಕೇಳಿದ್ದೇನೆ ನಾನು, ವೇಗ ಇಲ್ಲ. ಆಮೇಲೆ ಅಮ್ಮಣ್ಣಯ್ಯರದ್ದು ಹಿರಿಯಾಗರಿ ಭಾಗವತರ ಪದ್ಯ ಕೇಳಿದ್ದೇನೆ.
ಸರಿ.
ಒಂದೆರಡು ಪದ್ಯ ಅವರು ಹೇಳ್ತಾ ಇರುವಾಗ ಮೂಡುಬಿದ್ರೆಯಲ್ಲಿ ಕಾಳಿಕಾಂಬ ಮಠದಲ್ಲಿ ಒಂದು ತಾಳಮದ್ದಲೆ ಆಗುವಾಗ ಕೇಳಿದ್ದೇನೆ. ಹೇಳಲಿಕ್ಕಾಗ್ಲಿಲ್ಲ, ಅವರು ಎರಡೇ ಪದ್ಯ ಹೇಳಿದ್ದು. ಆದ್ರೆ ವೇಗ ಇರಲಿಲ್ಲ, ವೇಗ ಇರಲೇ ಇಲ್ಲ. ಸುಧನ್ವಾರ್ಜುನ ಪ್ರಸಂಗ ಅಂತ ಕಾಣ್ತದೆ ನನಗೆ. ಆಗ ಎಲ್ಲ ಭಾಗವತರುಗಳ ವೇಗ ಒಂದೇ ತರ ಇತ್ತು.
ಸರಿ ಸರಿ ಸರಿ.
ಈಗಿನ ಭಾಗವತಿಗೂ ಆಗಿನ ಭಾಗವತಿಗೂ ನೀವು ಕೇಳಿದ್ರಲ್ಲ ವ್ಯತ್ಯಾಸ.
ಹೌದು.
ಈಗ ಒಬ್ಬೊಬ್ಬರು ಭಾಗವತರದ್ದು ಒಂದೊಂದು ವೇಗ.
ಸರಿ.
ಇದು ಎಷ್ಟು ಜನರಿಗೆ ಆಗ್ತದ ಇಲ್ಲೋ ನನಗೆ ಗೊತ್ತಿಲ್ಲ.
ಸರಿ.
ನಾನು ಇದ್ದ ಯಥಾರ್ಥವನ್ನು ಹೇಳುದು.
ಸರಿ.
ಒಬ್ಬೊಬ್ಬರು ಇದು ಈಗ ನಮಗೆ ಪ್ರಚಲಿತದಲ್ಲಿ ಕಾಣ್ತದಲ್ಲ, ಒಂದೇ ಪ್ರಸಂಗ. ಈಗ ಸುದರ್ಶನ ವಿಜಯ ಅಂತ ಇಟ್ಟುಕೊಳ್ಳಿ, ಒಬ್ಬ ಭಾಗವತ ಒಂದು ವೇಗದಲ್ಲಿ ಹೇಳ್ತಾನೆ, ಮತ್ತೊಬ್ಬ ಭಾಗ ಮತ್ತೊಂದು ವೇಗದಲ್ಲಿ. ಹಾಗಾಗಿ ವೇಗ ಜಾಸ್ತಿ ಆಗಿ ಹೋಗಿ ಆ ಪ್ರಸಂಗದ ವೇಗ ಯಾವುದು ಅಂತ ತಿಳ್ಕೊಳ್ಳಿಕ್ಕೆ ಇನ್ನು ಬರೋ ಭಾಗವತನಿಗೆ ಕಷ್ಟ ಉಂಟು,
ಕಷ್ಟ ಇದೆ. ಸರಿ.
ಇನ್ನು ಮುಂದೆ ಬರ್ತಾರಲ್ಲ, ಇದನ್ನು ಅತ್ತೆಯಿಂದ ಕಲ್ತು ಮಾಡುವವರಿದ್ದಾರಲ್ಲ.
ಹೌದು.
ಈಗ ವಿದ್ಯಾಭ್ಯಾಸ ಕಲಿಯುವವರಿದ್ದಾರೆ ಕೆಲವರು, ಯಕ್ಷಗಾನ ಭಾಗವತಿಗೆ ಬೇಕು, ಚೆಂಡೆ ಮೊದಲೇ ಬೇಕು, ಅನ್ನುವರಿಗೆ ಈ ನಮ್ಮ ಭಾಗವತ ಹಳೆಯ ಭಾಗವತಿಗೆ ಈಗಿನ ಭಾಗವತಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಕಲ್ಪನೆ ಹೋಗುವಲ್ಲಿವರೆಗೆ ಆಗಿದೆ ಈಗ.
ಹ್ಮ್ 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 ಸರಿ. ಹ್ಮ್.
ಹೊಸ ಭಾಗವತಿಗೆ ಮತ್ತು ಹಳೆ ಭಾಗವತಿ, ಹಳೆ ಭಾಗವತಿಗೆ ಒಂದೇ ಮಟ್ಟಿತ್ತು ಎಲ್ಲರದ್ದು ಸಹ,
ಹ್ಮ್ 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 ಹ್ಮ್
ಅಗರಿ ಭಾಗವತರದ್ದು ಸಹ ಹಾಗಿತ್ತು ಕೇಳುವಾಗ.
ಹ್ಮ್ ಹಾಗೆ. ಸರಿ ಸರಿ. ನೀವೀಗ ಹಳೆ ಕ್ರಮದ ಭಾಗವತಿಕೆಯಲ್ಲಿ ನಾವು ಸ್ವಲ್ಪ ಮತ್ತೇನಾದರೂ ಹಿಂದೆ ಹೋದರೆ, ಹಳೆ ಕ್ರಮದಲ್ಲಿ ಕೂಡ ಈಗ ಬಲಿಪ ಮಟ್ಟ ಒಂದು ರೀತಿ ಆದರೆ ಅಗರಿ ಮಟ್ಟ ಒಂದು ರೀತಿ ಇದೆ, ಇದೇ ರೀತಿ ಬೇರೆ ಬೇರೆ ಶೈಲಿಗಳಿವೆ. ಹಾಗಾಗಿ ತಾವೀಗ ಬಲಿಪ ಶೈಲಿಯ ಒಂದು ಅನುಸರಣೆ ಮಾಡೋದ್ರಿಂದ ಬಲಿಪ ಶೈಲಿಗೂ ಉಳಿದ ಶೈಲಿಗಳಿಗೂ ಇರುವಂತಹ ಮುಖ್ಯ ವ್ಯತ್ಯಾಸಗಳು ಅಥವಾ ಸಾಮ್ಯತೆಗಳು ಏನು ಅಂತ?
ಸಾಮ್ಯತೆಗಳು ಅಂತ ಹೇಳಿದರೆ ಇದೊಂದು ಒಳ್ಳೆ ಪ್ರಶ್ನೆ ನೋಡಿ.
ಹಾಂ
ಯಾಕೆಂತೇಳಿ ಸಾಮ್ಯತೆ ಉಂಟು, ತುಂಬ ಉಂಟು.
ಹಾಂ ಹ್ಞೂ
ಈ ಸಂಗೀತ ರಾಗಗಳನ್ನು ಈಗೆಲ್ಲರೂ ಬಳಸಿಕೊಳ್ತಾರಲ್ಲ,
ಸರಿ. ಹ್ಞೂ
ನಾನು ಅದಕ್ಕೆ ಹೆಚ್ಚು ಕುಬಣೂರು ಭಾಗವತರನ್ನು ಮೆಚ್ಚಿಕೊಳ್ತೇನೆ.
ಹ್ಞೂ ಹಾಂ
ಅವರು ಮಂಡೇಚರ ಅಭಿಮಾನಿಯಾಗಿ ಅವರಿಂದ ಕಲ್ತಿದ್ದಾರೆ ಇಲ್ಲೋ ನನಗೆ ಗೊತ್ತಿಲ್ಲ.
ಹ್ಞೂ ಸರಿ. ಹ್ಞೂ
ಹಾಗಾಗಿ ಕುಬಣೂರು ಭಾಗವತರು ಹಾಡ್ತಿದ್ದ ರಾಗಗಳು,
ಹ್ಞೂ
ಬಲಿಪ ಶೈಲಿಯಲ್ಲಿ ಹಾಡುವ ರಾಗಗಳು ತುಂಬ ಸಾಮ್ಯತೆ ಉಂಟು, ತುಂಬ.
ಹ್ಞೂ ಹಾಂ ಸರಿ. ಹ್ಞೂ
ಅದನ್ನೇ ನಾನು ಮಂಡೇಚರ ಪದ್ಯಗಳನ್ನು ಕೇಳಿದೆ. ಈಗ ಯೂಟ್ಯೂಬಲ್ಲೆಲ್ಲ ಸಿಗ್ತದದು.
ಹ್ಞೂ ಹೌದು ಹೌದು. ಹ್ಞೂ
ಈಗ ಒಂದು ನಾವು ಆನಂದ ಭೈರವಿ ಹಾಕ್ತೇವೆ ಅಂತಾದರೆ ಅದರ ಛಾಯೆ ಮಾತ್ರ ಇರೋದಷ್ಟೇ ಯಕ್ಷಗಾನ ಶೈಲಿಯಲ್ಲಿ.
ಹ್ಞೂ ಹ್ಞೂ ಸರಿ.
100ರಲ್ಲಿ 10% ಅಂತ ಹೇಳ್ಬೋದು ನಾವು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಹಳೆ ರಾಗಗಳಿಗೆ ಮತ್ತು ಸಂಗೀತ ರಾಗಗಳಿಗೆ ತುಂಬ ಹೋಲಿಕೆ ಉಂಟು.
ಹ್ಞೂ ಹ್ಞೂ ಹಾಂ ಹಾಂ
ಬಲಿಪರ ಶೈಲಿಯಲ್ಲಿ ಇರುವುದೆಲ್ಲ ಅದರ 10%ನಷ್ಟು
ಹ್ಞೂ ಹಾಂ ಛಾಯೆ ಮಾತ್ರ.
ಆ ಛಾಯೆ ಮಾತ್ರ.
ಹ್ಞೂ ಹ್ಞೂ
ಅದನ್ನೇ ಯಕ್ಷಗಾನಕ್ಕೆ ಅಂತೇಳಿ ಹೀಗೆ ಸಾಕು, ಯಕ್ಷಗಾನಕ್ಕೆ ಇಷ್ಟು ಸಾಕು ಅಂತೇಳಿ ಅಜ್ಜ ಬಲಿಪರು ಮಾಡಿಟ್ಟದಂತೆ ಅದು.
ಹ್ಞೂ ಹ್ಞೂ ಇಷ್ಟು ಸಾಕು ಅಂತ. ಸರಿ. ಹ್ಞೂ ಹ್ಞೂ ಹ್ಞೂ
ಹಾಗೆ ಅವರು ರಂಗಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾಡಿಟ್ಟಿದ್ದಾರೆ.
ಹ್ಞೂ ಹ್ಞೂ ಸರಿ. ಹ್ಞೂ
ಹೆಚ್ಚು ರಾಗಗಳಿಲ್ಲ ಯಕ್ಷಗಾನದಲ್ಲಿ ನಮಗೆ ಗೊತ್ತಿರುವ ಹಾಗೆ.
ಹ್ಞೂ ಹ್ಞೂ ಹಾಂ
ಒಂದು 30-40 ರಾಗಗಳೊಳಗೆ ರಾತ್ರಿ ಬೆಳಗು ಮಾಡ್ತಿದ್ರು ಅಂತ ಮಾವ ಹೇಳ್ತಾ ಇದ್ರು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹಾಗಾಗಿ ಮೋಹನಕ್ಕೆ ಸಹ, ಸಂಗೀತದ ಮೋಹನಕ್ಕೆ ಸಹ ತುಂಬ ವ್ಯತ್ಯಾಸ ಉಂಟು.
ಹ್ಞೂ ಸರಿ.
ಆದರೆ ಯಕ್ಷಗಾನ ಭಾಗವತಿಗೆಯಲ್ಲಿ ಮೋಹನ ಎಲ್ಲ ಮೇಲಿನ ಷಡ್ಜದಿಂದ ಹೋಗುದು ಅಂತ ಬಲಿಪರ ಶೈಲಿಯಲ್ಲಿ ಹಾಗೆ ತಗೊಳ್ಳೋದು ಅವರು.
ಹ್ಞೂ ಹ್ಞೂ ಹಾಂ ಸರಿ. ಹ್ಞೂ ಹ್ಞೂ
ಹಾಗಾಗಿ ಸಂಗೀತಕ್ಕೆ ಮತ್ತು ಇದಕ್ಕೆ ಹೊಂದಾಣಿಕೆ ಆಗುದಿಲ್ಲ ಅಂತ ಹೇಳಿ ತಿಳ್ಕೊಳ್ತಾರೆ ಅಷ್ಟೇ.
ಹಾಂ ಸರಿ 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 ಸರಿ. ಹಾಗೆ.
ಹೊಂದಾಣಿಕೆ ಆಗ್ತದೆ, ತುಂಬ ಟಚ್ ಉಂಟು ಬಲಿಪ ಶೈಲಿಗೆ ಮತ್ತು ಸಂಗೀತ ರಾಗಗಳಿಗೆ.
ಹ್ಞೂ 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 ಸರಿ ಸರಿ.
ಹಾಂ
ಆಗಲಿ ಭಾಗವತರು, ಇಷ್ಟೊತ್ತು ನಮ್ಮ ಜೊತೆಗೆ ಬಹಳಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದೀರಿ. ಆದರೆ ಇನ್ನೂ ಕೆಲವೊಂದು ವಿಷಯಗಳನ್ನು ನಾವು ಕೇಳೋದಿದೆ, ಆದರೆ ಒಂದು ಸಂಚಿಕೆ ಅದಕ್ಕೆ ಸಾಕಾಗಲಿಕ್ಕಿಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ಇದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಮುಂದುವರಿಸೋಣ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಹೊತ್ತು ನಮ್ಮ ಜೊತೆಗೆ ಪುಂಡಿಕಾಯಿ ಭಾಗವತರು ಬಹಳಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನೂ ಹಲವಾರು ಪ್ರಶ್ನೆಗಳು ಕೇಳಲಿಕ್ಕೆ ಬಾಕಿ ಇದೆ, ಅದನ್ನು ಮುಂಚಿನ ಸಂಚಿಕೆಯಲ್ಲಿ ಕೇಳೋಣ. ಅಲ್ಲಿ ತನಕ ನೋಡ್ತಾರೆ abhimatha TV, ಇದು ಜನಮನದ ನಾಡಿಮಿಡಿತ.